ನೋಡಿ, ನಮ್ಮೂರಿನ ಜಾತ್ರೆ. ನಾನು ಹೋಗುತ್ತಿದ್ದೇನೆ. ಇದನ್ನು ಹೊರಗೆ ತೆಗೆ ತೆಗೆಯುತ್ತಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ರಥವನ್ನು ತೆಗೆಯುತ್ತಿದ್ದಾರೆ ಹೊರಗೆ. ಎಷ್ಟು ಜನ ನಿಂತಿದ್ದಾರೆ ನೋಡಿ, ತುಂಬ ಜನ ನಿಂತಿದ್ದಾರೆ ಅಲ್ವಾ? ಇದು ವರ್ಷಕ್ಕೆ ಒಮ್ಮೆ ಪ್ರತಿ ಬರುತ್ತೆ. ನಮ್ಮ ಊರಿನ ಗುರುಗಳು ನೋಡಿ ಅಲ್ಲೇ ನಿಂತಿದ್ದಾರೆ, ಹೊಸ ಗುರುಗಳು. ಮತ್ತೆ ಕಾಣಿಸುತ್ತಿದೆಯಾ ಅಲ್ಲಿ ಕೇಸರಿ ಕಲರ್ ನೋಡಿ ನೋಡಿ ಅಲ್ಲಿ ಗುರುಗಳು ಕಾಣಿಸ್ತಾ ಇದ್ದಾರಾ? ನೋಡಿ, ಹೋದ್ರು ಗುರುಗಳು. ನೋಡಿ, ಬೈಕಲ್ಸ್ ಎಲ್ಲರೂ ನೋಡೋಕೆ ಬರ್ತಿದ್ದಾರೆ. ನೋಡಿದ ಗುರುಗಳನ್ನ ವೀಕ್ಷಕರೇ ನೋಡಿ, ಸೊಡ್ನಳ್ಳಿ ಮಠದ ತೇರು ಇದೆ ನೋಡಿ. ನಮ್ಮೂರ ಸೋಂದ ಅಂತ. ನೀವು ಮಾರ್ಚ್ ಮೇ ಇಪ್ಪತ್ತೆರಡಕ್ಕೆ ಬರ್ತದೆ, ನೀವು ತೇರಿಗೆ ಬನ್ನಿ ಅಂತ ನಾನು ಕೇಳ್ಕೊತೇನೆ. ಬರ್ತೀರಿ ಅಂತ ಅಂದ್ಕೊಳ್ತೀನಿ, ಬರ್ರಿ. ನೋಡಿ ಎಷ್ಟು ಜನ ಸೇರಿದ್ದಾರೆ. ಆ ತೇರನ್ನು ಒಂದ್ಸತಿ ನೋಡ್ಬೇಕಲ್ವಾ? ನೋಡಿ ಬನ್ನಿ. ನೋಡಿ, ತೇರನ್ನು ಎಳೆಯುತ್ತಿದ್ದಾರೆ ಎರಡು ಹಗ್ಗದಲ್ಲಿ. ನೋಡಿ ಎಳೆಯುತ್ತಿದ್ದಾರೆ. ನೋಡಿ ನೋಡಿ, ಎರಡು ಲೈನಲ್ಲಿ ತೇರನ್ನು ಹೊರಗೆ ತೆಗೆಯುತ್ತಿದ್ದಾರೆ. ನೋಡಿ ನೋಡಿ ತೆಗೆಯುತ್ತಿದ್ದಾರೆ ಹೊರಗೆ. ತೇರು ಹೊರಗೆ ಬರ್ತಾ ಇದೆ ನೋಡಿ, ಹೊರಗೆ ಬಂತು ತೇರು, ಹೊರಗೆ ಬಂತು. ಈಗ ಎಲ್ಲರೂ ಚಪ್ಪಾಳೆ ತಟ್ಟುತ್ತಿದ್ದಾರೆ. ವಾವ್ ವಾವ್. ನೋಡಿ ಎಲ್ಲರೂ ಮನೆಗೆ ಹೋಗುತ್ತಿದ್ದಾರೆ. ನೋಡಿ ನೋಡಿ, ಇಲ್ಲಿಂದ ಇಲ್ಲಿ ತನಕ ಕಾಡು ಕೂಡ ಇದೆ. ನೋಡಿ ನೋಡಿ ಕಾಡು ಕಾಡು ನೋಡಿ. ಇದು ನೋಡು, ಎಲ್ಲ ನೋಡಿ ಎಷ್ಟು ದಪ್ಪ ಹಗ್ಗ ಅಂತ ಒಂಚೂರು ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೇ ರಥ. ಇದನ್ನ ಫುಲ್ಲು ಈ ಕಂಬದ್ದು ಇದೆಯಲ್ಲ, ಅಷ್ಟು ಹೈಟ್ ಕಟ್ಟುತ್ತಾರೆ. ನಿಜವಾಗ್ಲೂ ಇಷ್ಟು ಹೈಟು ಯಾರು ಗೊತ್ತಾ? ಇಷ್ಟು ಕಂಬದ ಇದೆಯಲ್ಲ, ಈ ಕಂಬ ತುದಿ ಇಷ್ಟು ಹೈಟ್ ಕಟ್ಟುತ್ತಾರೆ ಈ ತೇರನ್ನು. ಅದು ಯಾರು ಅಂತ ತಿಳ್ಕೊಂಡಿದ್ರಿ? ಸಾಬ್ರು. ಯಾಕಂದರೆ ಹಿಂದಿನ ಕಾಲದಲ್ಲಿ ಯಾರು ಗೊತ್ತಾ, ನಮ್ಮ ಸೋನ್ ಸೋದ ಸೋದೆದು ರಾಜರಿದ್ದರು. ಅವಾಗ ಮುಸ್ಲಿಮರು ಎಲ್ಲ ಕಡೆ ಮಟನ್ ಮಾಡ್ತಿದ್ದನ್ನು ಅದನ್ನು ಹಾಳು ಮಾಡ್ತಾಯಿದ್ರು. ಯಾಕೆ ಅಂತ ರಾಜ ಅವ್ರ ಜೊತೆ ಕೇಳಿದಾಗ, ನಮಗೂ ಈ ಮಠದಲ್ಲಿ ಏನಾದ್ರು ಕೆಲಸ ಕೊಡಿ ಅಂತ ಹೇಳಿದ್ರು. ಆವಾಗ ರಾಜ, ಹಾಗಾದರೆ ನೀವು ಪ್ರತಿ ವರ್ಷವೂ ಈ ರಥವನ್ನು ನೀವೇ ಕಟ್ಟಿ ಅಂತ ರಾಜ ಹೇಳಿದ್ದು. ಅದನ್ನು ಈಗಲೂ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ ಈ ಜನರು. ಈಗ ಈಗಿಂದಲೂ ಆಗಿಂದ ಇವಾಗವರೆಗೂ ಮುಸ್ಲಿಮರೇ ರಥವನ್ನು ಅಷ್ಟು ಮೇಲೆವರೆಗೂ ಕಟ್ಟುತ್ತಿದ್ದಾರೆ. ನೋಡಿ ಎಷ್ಟು ದಪ್ಪ ಹಗ್ಗ ಅಂತ.
ಇದ್ರ ಬಗ್ಗೆ ಏನು ಅನಿಸುತ್ತೆ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ನೋಡಿ, ಈಗ ಒಂದು ಗಂಟೆ ಆಗಿದೆ, ಆದರೂ ಎಷ್ಟು ಜನ ಬಂದಿದ್ದಾರೆ ನೋಡಿ ರಥವನ್ನು ಎಳೆಯೋದಕ್ಕೆ. ಇದು ಸೋಂದಾ ಮಠದ ರಥ, ಚೆನ್ನಾಗಿದೆ ಅಲ್ವಾ? ಇದನ್ನ ತುಂಬ ಇಷ್ಟು ಹೈಟ್ ಕಟ್ತಾರೆ ಅಂದರೆ ನೀವು ನಂಬ್ತೀರಾ? ನೋಡಿ ಇಷ್ಟು ಹೈಟು ನೋಡಿ, ಎಷ್ಟು ದ ಎಷ್ಟು ಜನ ಬಂದಿದ್ದಾರೆ ಅಂತ. ಗುರುಗಳನ್ನು ನೀವು ನೋಡಿದ್ರಲ್ವಾ? ಈಗ ನಾವು ಮನೆಗೆ ಹೋಗ್ತಿದ್ದೀವಿ, ಬಾಯ್, ಹೋಗೋಣ.